Hi hello ಗೆಳೆಯರೇ, ನಮಸ್ಕಾರ ಎಲ್ರಿಗೂ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೊಸ ಕಾನ್ಸೆಪ್ಟ್ ಬಸ್ ಮೋಡ್ ಜೊತೆಗೆ ಕರ್ನಾಟಕ ಪ್ರೈವೇಟ್ ಬಸ್ ಲಿವರಿನ ತಂದಿದ್ದೀನಿ. ಈ ಬಸ್ ಮೋಡ್ನ ಕ್ರಿಯೇಟ್ ಮಾಡಿದವ್ರು ಬಂದು ಕಾಮನ್ ಕ್ಲಬ್ ಅಂತ, ಮತ್ತು ಈ ಲಿವರಿನ ಕ್ರಿಯೇಟ್ ಮಾಡಿದವ್ರು ಬಂದು ಕನ್ನಡ ಬಸ್ ಇಡ್ ಅಂತ. ಇವತ್ತಿನ ವಿಡಿಯೋದಲ್ಲಿ ಈ ಬಸ್ ಮೋಡು ಮತ್ತು ಲಿವರಿನ ಹೇಗೆ ಡೌನ್ಲೋಡ್ ಮಾಡೋದು, ಗೇಮ್ಗೆ ಹೇಗೆ ಹಾಕೊಳ್ಳೋದು ಅಂತ ಫುಲ್ ಇನ್ಫಾರ್ಮೇಷನ್ನು ವಿಡಿಯೋದಲ್ಲಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಮತ್ತು ವಿಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಾವು ಮೊದಲು ಫ್ರಂಟಿಂದ ನೋಡೋದಾದರೆ ಮೇಲೆ ಶ್ರೀ ಮಲ್ಲಿಕಾರ್ಜುನ ಅಂತ ಕನ್ನಡ ಟೆಕ್ಸ್ಟ್ ಹಾಕಿದ್ದಾರೆ ಫಾಂಟು. ಮತ್ತು ಮಿರರ್ ಹತ್ರ ಗ್ರೀನ್ ಕಲರ್ ಮತ್ತು ರೆಡ್ ಕಲರ್ ಗ್ರೇಡಿಯಂಟು ಆ್ಯಡ್ ಮಾಡಿದ್ದಾರೆ. ಮತ್ತು ಫ್ರಂಟಲ್ಲಿ ಒಂದು ಹಾವೊಂದು ಏನೋ ಒಂದು ಫೋಟೋ ಹಾಕಿದ್ದಾರೆ ದೇವ್ರದ್ದು. ಮತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಹಾಕಿದ್ದಾರೆ. ಮತ್ತು ಒಂದು ವಿಭೂತಿ ಹಾಕಿದ್ದಾರೆ. ಮತ್ತು ರೂಟ್ ಬೋರ್ಡಲ್ಲಿ ದಾವಣಗೆರೆ ಎಕ್ಸ್ಪ್ರೆಸ್ ಜಗಳೂರು ಅಂತ ಹಾಕಿದ್ದಾರೆ. ಮತ್ತು ಮೇಲೆ ಕೂಡ ಎಕ್ಸ್ಪ್ರೆಸ್ ಅಂತ ಒಂದು ಟೆಕ್ಸ್ಟ್ ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಗಾಡಿ ಮೋಡ್ ಮಾತ್ರ ಫುಲ್ಲು ಸಖತ್ತಾಗಿ ಎಚ್ ಡಿ ಕ್ವಾಲಿಟಿಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಇಂಜಿನ್ ಹತ್ರ ಎಲ್ಲ ನೋಡ್ತಾ ಇದ್ದೀರಾ, ಇಲ್ಲಿ ಬಟರ್ಫ್ಲೈ ಸ್ಟಿಕ್ಕರ್ಸು, ಟ್ಯಾಟೂಸು ಎಲ್ಲ ಆ್ಯಡ್ ಮಾಡಿದ್ದಾರೆ. ಮತ್ತು ಈ ಮೋಡ್ಗೆ ಪಾಸ್ವರ್ಡ್ ಇರುವಂಥದ್ದು, ಅವ್ರ ವೀಡಿಯೋದಲ್ಲಿ ಪಾಸ್ವರ್ಡ್ ಬರುತ್ತೆ. ಅವ್ರ ವೀಡಿಯೋನೂ ಫುಲ್ ನೋಡಿ, ನಮ್ಮ ವೀಡಿಯೋನೂ ಫುಲ್ ನೋಡಿ. ಮತ್ತು ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ, ಸೊ ಆರಾಮಾಗಿ ಡೌನ್ಲೋಡ್ ಮಾಡ್ಕೊಬೋದು. ಮತ್ತು ಈ ರೈಟ್ ಸೈಡ್ ನೋಡೋದಾದರೆ ನಾವು ರೈಟ್ ಸೈಡಲ್ಲಿ ಎಸ್ ಎಮ್ ಎಮ್ ಎಸ್ ಅಂತ ಹಾಕಿದ್ದಾರೆ. ಮತ್ತು ಬಿ ಎಸ್ ಸಿಕ್ಸ್ ಅಂತ ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಮೇಲೆ ಹುಲಿ ಸ್ಟಿಕ್ಕರ್ ಹಾಕಿದ್ದಾರೆ, ಒಂದು ವಿಂಡೋ ಹತ್ರ ಒಂದು ಫೋಟೋ ಹಾಕಿದ್ದಾರೆ ಹುಲಿದು. ಮತ್ತು ಮೇಲೆ ಆಡಿಯೋದು ಯಾವುದೋ ಹಾಕಿದ್ದಾರೆ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಚಿಕ್ಕ ಚಿಕ್ಕದಾಗಿದೆ. ಮತ್ತು ವೀಲ್ ಕಪ್ ಹತ್ರ ಗ್ರೀನ್ ಕಲರ್ದು ಒಂದು ಲೇಯರ್ ಹಾಕಿದ್ದಾರೆ, ಅದು ನೋಡೋಕ್ಕೆ ಚೆನ್ನಾಗಿದೆ. ಮತ್ತು ಇದರಲ್ಲಿ ಈ ಬಸ್ ಮೋಡ್ಗೆ ನಮಗೆ ಎರಡು ಡೋರ್ ಸಿಗುತ್ತೆ. ಡೋರ್ ಮೇಲೆ welcome ಅಂತ ಟೆಕ್ಸ್ಟ್ ಹಾಕಿದ್ದಾರೆ. ಮತ್ತು ಗಾಡೆಸ್ ಆಫ್ the earth ಅಂತ ಹಾಕಿದ್ದಾರೆ. ಗ್ರಾಫಿಕ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಸಖತ್ ಎಚ್ ಡಿ ಕ್ವಾಲಿಟಿಯಲ್ಲಿ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಕನ್ನಡ ಬಸ್ ಇಡೋರು. ಮತ್ತು ಬ್ಯಾಕ್ ಸೈಡ್ ವೀಲ್ ಕಪ್ಪಲ್ಲಿ ರೆಡ್ ಕಲರ್ ಮತ್ತು ಗ್ರೀನ್ ಕಲರು ಸ್ಟಿಕ್ಕರ್ಸ್ನ ಆ್ಯಡ್ ಮಾಡಿದ್ದಾರೆ. ಮತ್ತು ಮೇಲೆ ಯೂಟ್ಯೂಬು, ಫೇಸ್ಬುಕ್ಕು ಅದೆಲ್ಲ ಲೋಗೋ ಹಾಕಿದ್ದಾರೆ. ಬ್ಯಾಕ್ ಸೈಡ್ ನೋಡೋದಾದರೆ ಒಂದು ದೇವಸ್ಥಾನದ್ದು, ಯಾವುದೋ ದೇವಸ್ಥಾನದ್ದು ಒಂದು ಫೋಟೋ ಹಾಕಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಚೈನ್ ಲ್ಯಾಂಪು ದೀಪಗಳು ಹಾಕಿದ್ದಾರೆ. ಮತ್ತು ಕೆಳಗಡೆ ಕನ್ನಡ ಬಸ್ ಇಡ್ ಅಂತ ಒಂದು ಟೆಕ್ಸ್ಟ್ ಆ್ಯಡ್ ಮಾಡಿದ್ದಾರೆ. ಗ್ರಾಫಿಕ್ಸ್ ಎಲ್ಲ ಸಖತ್ತಾಗಿದೆ ಗುರು. ಈ ಮಲ್ಲಿಕಾರ್ಜುನ ಮೋಟಾರ್ ಸರ್ವಿಸ್ ದಾವಣಗೆರೆ ಅಂತ ಹಾಕಿದ್ದಾರೆ ರೂಟ್ ಬೋರ್ಡಲ್ಲಿ. ಮತ್ತು ಕೀಪ್ ಡಿಸ್ಟೆನ್ಸ್ ಅಂತ ಹಾಕಿದ್ದಾರೆ. ಮತ್ತು ಗಾಡಿ ರಿಜಿಸ್ಟ್ರೇಷನ್ ನಂಬರ್ ನೋಡ್ತಾ ಇರ್ಬೋದು, K A seventeen double A six seven one nine ಅಂತ. ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಲಿವರಿ ಮಾತ್ರ ಎಚ್ ಡಿ ಕ್ವಾಲಿಟಿಯಲ್ಲಿ, four K ultra H D ಕ್ವಾಲಿಟಿಯಲ್ಲಿದೆ livery. ಮತ್ತು ಈ ಸೈಡ್ ಕೂಡ ಸೇಮ್ ಟು ಸೇಮ್ ಇದೆ, ಏನು ಚೇಂಜಸ್ ಇಲ್ಲ. ಮತ್ತು ಎಮರ್ಜೆನ್ಸಿ ಒಂದು ಎಕ್ಸಿಟ್ ಇದೆ ಅಷ್ಟೇ. ಮತ್ತು ಒಂದು ಹುಡುಗಿ ಫೋಟೋ ಹಾಕಿದ್ದಾರೆ ವಿಂಡೋ ಹತ್ರ, ಚಿಕ್ಕ ಹುಡುಗಿದು. ಮತ್ತು ಗಾಡೆಸ್ ಆಫ್ the earth ಎಲ್ಲ ಸೇಮ್ ಟು ಸೇಮ್ ಇದೆ. ಗ್ರಾಫಿಕ್ಸ್ ಮಾತ್ರ ಸಖತ್ ಇಷ್ಟ ಆಗೋಯ್ತು ಗುರು ಈ ಬಸ್ಸಲ್ಲಿ. ಮತ್ತು ಡ್ರೈವರ್ ಸೀಟ್ ಹತ್ರ ಪೈಲಟ್ ಅಂತ ಒಂದು ಟೆಕ್ಸ್ಟ್ ಆ್ಯಡ್ ಮಾಡಿದ್ದಾರೆ. ಮತ್ತು ಬಿ ಎಸ್ ಸಿಕ್ಸ್ ಅಂತ ಆ್ಯಡ್ ಮಾಡಿದ್ದಾರೆ. ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಲಿವರಿ ಮಾತ್ರ ಕನ್ನಡ ಬಸ್ ಇಡೋರು. ಅವ್ರ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವ್ರ ಚಾನಲ್ನು.
ಮತ್ತು ಈ ಬಸ್ ಮೋಡ್ದು ಇಂಟೀರಿಯರ್ ವ್ಯೂ ನೋಡೋದಾದರೆ ಈ ಥರ ಕಾಣಿಸ್ತಾ ಇದೆ. B S six steering wheel ಜೊತೆಗೆ ಎಲ್ಲ ಬ್ಲೂ ಬ್ಲೂ ಕಲರ್ ಮಾಡಿಬಿಟ್ಟಿದ್ದಾರೆ. ಮತ್ತು ಒಳಗಡೆ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ ಇಂಟೀರಿಯರ್ ಮಾತ್ರ. ನೋಡಿ, ಇಲ್ಲೆಲ್ಲ ಬ್ಲೂ ಬ್ಲೂ ಇದೆ ಫುಲ್ಲು, ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ. ಒಳಗಡೆ ಒಂದು ಅದೇ ಕಾರ್ಗಳಲ್ಲೆಲ್ಲ ಹಾಕಿರ್ತಾರಲ್ಲ ಗುರು, ಡ್ಯಾಶ್ ಬೋರ್ಡ್ ಹತ್ರ ಅದೆಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ ಅದನ್ನು. ಮತ್ತು ಜಿ ಪಿ ಎಸ್ಸು ಮುಂದೆ ದೊಡ್ಡದಾಗಿ ಹಾಕಿದ್ದಾರೆ. ಮತ್ತು ಈ ಬಸ್ ಮೋಡಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನೋಡೋದಾದರೆ, ಮೊದಲನೇದು ಲೈಟಿಂಗ್ಸ್ ಗುರು. ಲೈಟ್ಸ್ ಮಾತ್ರ ಸಖತ್ತಾಗಿದೆ ಎಲ್ಲ ಕಡೆ. ಅದೇ ನಿಯೋನ್ ಕಲರು ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ವೈಪರ್ ಬಟನ್ ಪ್ರೆಸ್ ಮಾಡಿದ್ರೆ ವೈಪರು ವರ್ಕಿಂಗ್ ಇದೆ ನೋಡಿ, ತಿರುಗ್ತಾ ಇದೆ ವೈಪರ್ನು. ನೆಕ್ಸ್ಟು ಡೋರ್ ಬಟನ್ ಪ್ರೆಸ್ ಮಾಡಿದ್ರೆ ಎರಡು ಡೋರ್ ಕೂಡ ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ ನೋಡಿ. ಮತ್ತು ಬಸ್ ಮೋಡ್ದು ಮೆಟ್ಲಲ್ಲಿ ಕೂಡ, ಅಂದರೆ ಸ್ಟೆಪ್ಸ್ ಹತ್ರ ಕೂಡ ಸ್ಟ್ರೈಪ್ಸ್ ಹಾಕಿದ್ದಾರೆ ಲೈಟ್ಸ್ದು, ಅದು ಕೂಡ ನೈಟ್ ಮೋಡಲ್ಲಿ ಸಖತ್ತಾಗಿ ಕಾಣುತ್ತೆ. ಈ ಬಸ್ ಮೋಡ್ಗೆ ಕಾಮನ್ ಕ್ಲಬ್ ಅವರು ಮೂರು ಆ್ಯನಿಮೇಷನ್ ಕೀಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ಆ್ಯನಿಮೇಷನ್ ಕೀ ಪ್ರೆಸ್ ಮಾಡಿದ್ರೆ ಮುಂದೆ ಬಾನೆಟು ಓಪನ್ ಆಗುತ್ತೆ ನೋಡಿ, ಓಪನ್ ಆಗುತ್ತೆ. ಮತ್ತು ಕಿಟಕಿಗಳು ಕ್ಲೋ ಓಪನ್ ಆಗುತ್ತೆ. ಕಿಟಕಿಗಳು ಓಪನ್ ಕ್ಲೋಸು ಮಾಡ್ಕೋಬೋದು ಈ ಬಸ್ ಮೋಡಲ್ಲಿ ನಾವು ನೋಡಿ. ಅದು ಸಖತ್ತಾಗಿ ಕೊಟ್ಟಿದ್ದಾರೆ ಆ್ಯನಿಮೇಷನ್ ಎಲ್ಲ. ಮತ್ತು ಸೆಕೆಂಡ್ ಆ್ಯನಿಮೇಷನ್ ಕೀ ಪ್ರೆಸ್ ಮಾಡಿದ್ರೆ ನಮಗೆ ಇಲ್ಲೊಂದು ಏನೋ ಏರ್ ಕೂಲರ್ ಥರ ಏನೋ ಇದೆ ಗುರು, ಅದರದ್ದು ಡೋರ್ ಒಂದು ಓಪನ್ ಆಗುತ್ತೆ, ಅದೊಂದೇ ಅನಿಸುತ್ತೆ ಓಪನ್ ಆಗೋದು. ಮತ್ತು ಮೂರನೇ ಆ್ಯನಿಮೇಷನ್ ಕೀ ಪ್ರೆಸ್ ಮಾಡಿದ್ರೆ ಒಳಗಡೆ ಇರೋ ಪ್ಯಾಸೆಂಜರ್ಸು, ಸ್ವಲ್ಪ ಪ್ಯಾಸೆಂಜರ್ಸ್ ಕುಣ್ಸಿದ್ದಾರೆ, ಅವರು ಹೋಗ್ತಾರೆ ಕೆಳಗಡೆಗೆ, ಹೊಟ್ಟೋಗ್ಬಿಡ್ತಾರೆ, ಮಾಯ ಆಗಿಬಿಡ್ತಾರೆ ಅವರು. ಅದೇ ಮೂರನೇ ಆ್ಯನಿಮೇಷನ್ ಕೀ. ಮತ್ತು ಈ ಬಸ್ ಮೋಡ್ದು ಒಳಗಡೆ ಎಲ್ಲ ಹೇಗೆ ಕ್ರಿಯೇಟ್ ಮಾಡಿದ್ದಾರೆ ಅಂತ ನೋಡೋದಾದರೆ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಗುರು. ಸೀಟ್ಸ್ಗಳು ಮತ್ತು ಮೇಲೆಲ್ಲ ರಿಂಗ್ ಲೈಟ್ಸ್ ಎಲ್ಲ ನೋಡ್ತಾ ಇರ್ಬೋದು, ಸಖತ್ತಾಗಿದೆ ನೋಡೋಕೆ ಮಾತ್ರ. ಮತ್ತು ಇನ್ನೂ ವೀಡಿಯೋಗೆ ಯಾರು ಲೈಕ್ ಕೊಟ್ಟಿಲ್ಲ ಈಗಲೇ ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಮೋಡ್ ಬಗ್ಗೆ ಮತ್ತು ಲಿವರಿ ಬಗ್ಗೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ಬನ್ನಿ ಬಸ್ ಮೋಡ್ನ ಮತ್ತು ಲಿವರಿನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಈ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ. ಆ ವಿಡಿಯೋ ಲಿಂಕ್ನ ಪ್ರೆಸ್ ಮಾಡಿದಷ್ಟೇ ನೀವು ಈ ವಿಡಿಯೋಗೆ ಡೈರೆಕ್ಟ್ ಆಗ್ತೀರಾ. ಇಲ್ಲಿ ನೀವು ಟೈಟಲ್ನ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಮೋರ್ ಅಂತ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಕೆಳಗಡೆ ನೋಡ್ತಾ ಇದ್ದರೆ ಫಸ್ಟ್ ಲಿಂಕು ಮೋಡ್ ಲಿಂಕ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಶೇರ್ ಮೋಡ್ಸ್ಗೆ ಲಿಂಕು ಡೈರೆಕ್ಟ್ ಆಗುತ್ತೆ. ಈ ಥರ ಬಂದಾದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸ್ತಾ ಇದೆಯಲ್ಲ, ಆರೆಂಜ್ ಕಲರ್ದು ಒಂದು ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮೋಡ್ ಬಂದು ಹದಿನೈದು ಪಾಯಿಂಟ್ ಒಂಬತ್ತು ಎಮ್ ಬಿ ಇದೆ, ಬೇಗ ಡೌನ್ಲೋಡ್ ಆಗುತ್ತೆ. ಮತ್ತು ಇಲ್ಲಿ ಡೌನ್ಲೋಡ್ ಲಿಂಕ್ is ready, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ವೈಟ್ ಪೇಜ್ ಬಂದಷ್ಟೇ ನೀವು ಬ್ಯಾಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಡೌನ್ಲೋಡ್ ಲಿಂಕ್ is ready, ಮತ್ತು ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ವೈಟ್ ಪೇಜ್ ಬಂದಷ್ಟೇ ಬ್ಯಾಕ್ ಬಟನ್ನ ಪ್ರೆಸ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ವೈಟ್ ಪೇಜ್ ಬಂದರೆ ಹಂಗೆ ಬ್ಯಾಕ್ ಬಟನ್ ಪ್ರೆಸ್ ಮಾಡಬೇಕು. ನೋಡಿ ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ, ಹದಿನೈದು point eight five M B ಇದೆ, ಫುಲ್ ಡೌನ್ಲೋಡ್ ಮಾಡ್ಕೋಬೇಕು. ಇದನ್ನು ಡೌನ್ಲೋಡ್ ಆದಮೇಲೆ ನೀವು ಹೋಮ್ ಪೇಜ್ಗೆ ಬಂದುಬಿಟ್ಟು ಝೆಡ್ ಆರ್ಚಿವರ್ ಅಂತ ಒಂದು ಆ್ಯಪ್ ಸಿಗುತ್ತೆ ಪ್ಲೇಸ್ಟೋರಲ್ಲಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿಕೊಂಡ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಮೇಲೆ ಮೂರು ಚುಕ್ಕಿ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೇಟ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಫುಲ್ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ, ಈಗ ಡೌನ್ಲೋಡ್ ಮಾಡಿರೋದು ಲಾಸ್ಟಲ್ಲಿ ಇರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಪ್ರೈವೇಟ್ ಬಸ್ ಡಾಟ್ ಜಿಪ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೆಕೆಂಡ್ ಆಪ್ಷನ್ ಎಕ್ಸ್ಟ್ರಾಕ್ಟ್ here, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೀವು ಮೋಡ್ಗೆ ಪಾಸ್ವರ್ಡ್ನ ಎಂಟರ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಅವ್ರ ವೀಡಿಯೋದಲ್ಲಿರುತ್ತೆ, ಅದನ್ನು ಎಂಟರ್ ಮಾಡ್ಕೊಳ್ಳಿ ನೋಡಿಬಿಟ್ಟು. ಮತ್ತು ಇಲ್ಲಿ ಓಕೆ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು.
ಓಕೆ ಆದಮೇಲೆ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇಲ್ಲಿ ಒಂದು ವೈಟ್ ಪೇಜ್ ಥರ ಕಾಣಿಸ್ತಾ ಇದೆಯಲ್ಲ, private bus dot BUSSID mod ಅಂತ, ಅದನ್ನು ಲಾಂಗ್ ಪ್ರೆಸ್ ಮಾಡಿ ನಾಲ್ಕನೇ ಆಪ್ಷನ್ ಕಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಾಲ್ಕನೇ ಆಪ್ಷನು. ಆಮೇಲೆ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಲ್ಲ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಹುಡುಕ್ಬೇಕು ನೀವು. ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೂರನೇ ಫೋಲ್ಡರು ಮೋಡ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಕೆಳಗಡೆ ಇಲ್ಲಿ green colour exam pad symbol ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಮೋಡು ಗೇಮ್ಗೆ ಹಾಕೊಂಡಾಗುತ್ತೆ. ಈಗ ನಾವು ಲಿವರಿನ ಡೌನ್ಲೋಡ್ ಮಾಡೋಣ. ಲಿವರಿ ವೀಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ನ ಪ್ರೆಸ್ ಮಾಡಿದ ತಕ್ಷಣ ನೀವು ಈ ವಿಡಿಯೋಗೆ ಡೈರೆಕ್ಟ್ ಆಗ್ತೀರಾ. ಇಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡ್ಕೋಬೇಕು. ಟೈಟಲ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಮೋರ್ ಅಂತ ಕಾಣಿಸ್ತಿದ್ದಿಲ್ಲ ಚಿಕ್ಕದಾಗಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಲಿವರಿ ಲಿಂಕ್ ಅಂತ ಪ್ರೊವೈಡ್ ಮಾಡಿದ್ದಾರೆ ನೋಡಿ, ಶೇರ್ ಮೋಡ್ಸ್ ಅಂತ ಇದೆಯಲ್ಲ ಬ್ಲೂ ಕಲರು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. Same to same procedure, create download link ಅಂತ ಕಾಣಿಸ್ತಿದೆಯಲ್ಲ ಆರೆಂಜ್ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಿವರಿ ಬಂದು four point five M B ಇದೆ ಅಷ್ಟೇ. ಮತ್ತು ವೈಟ್ ಪೇಜ್ ಬಂದಾಗ ನೀವು ಬ್ಯಾಕ್ ಬಟನ್ ಪ್ರೆಸ್ ಮಾಡ್ಕೋಬೇಕು. ಲಿವರಿ ಬಂದು four point five M B ಇದೆ ಅಷ್ಟೇ, ಬೇಗ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಡೌನ್ಲೋಡ್ ಲಿಂಕ್ is ready ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡ್ಕೋಬೇಕು. ಮತ್ತು ಸ್ಟಾರ್ಟ್ ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡ್ಕೋಬೇಕು. ವೈಟ್ ಪೇಜ್ ಬಂದಾಗ ಬ್ಯಾಕ್ ಬಟನ್ ಪ್ರೆಸ್ ಮಾಡಬೇಕು. ನೋಡಿ ಡೌನ್ಲೋಡ್ ಆಗ್ತಾ ಇದೆ ಲಿವರಿನೂ. ಲಿವರಿನೂ ಬೇಗ ಡೌನ್ಲೋಡ್ ಆಗಿಬಿಡುತ್ತೆ. Four point five M B ಇದೆ ಅಷ್ಟೇ. ನೋಡಿ ಲಿವರಿ ಕೂಡ ಸಕ್ಸಸ್ಫುಲ್ ಆಗಿ ಡೌನ್ಲೋಡ್ ಆಗಿದೆ. ಇದು ನಿಮ್ಮ ಗ್ಯಾಲರಿಗೆ ಸೇವ್ ಆಗಿರುತ್ತೆ ಡೈರೆಕ್ಟಾಗಿ. ಈಗ ನೀವು ಗೇಮ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡಿಕೊಂಡು ಲಾಗಿನ್ ಮಾಡ್ಕೊಳ್ಳಿ, ನೆಟ್ ಆನ್ ಮಾಡಿಕೊಂಡು. ಮತ್ತು ಇಲ್ಲಿ ಈ ಬಸ್ ಮೋಡ್ ಬಂದು ವೆಲ್ಮುರ್ಗನ್ ಬಸ್ ಮೋಡು ಉದಯರಂಗ ಲಿವರಿ ಜೊತೆ. ಈ ಬಸ್ ಮೋಡ್ ಏನಾದ್ರು ಹಾಕೋಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ಮತ್ತು ಇಲ್ಲಿ ಗ್ಯಾರೇಜ್ ಅಂತ ಕಾಣಿಸ್ತಾ ಇದೆಯಲ್ಲ ಫಸ್ಟ್ ಆಪ್ಷನ್ನು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಆ ಕಡೆ ಈ ಕಡೆ ಒಂದು ಆರೋಗಳ ಥರ ಕಾಣಿಸ್ತಾ ಇದೆಯಲ್ಲ, ಬಾಣಗಳ ಥರ ಚಿಕ್ಕ ಚಿಕ್ಕವು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೋಗಿ. ಯಾವ್ದಾದ್ರು ಒಂದು ಮುಂದೆ ಮುಂದೆ ಕ್ಲಿಕ್ ಮಾಡ್ಕೊಂಡು ಹೋಗ್ತಾ ಇರಿ. ನೋಡಿ ಇದು K M S Ashwamedha bus mod. ಈ ಬಸ್ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಅದೇ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ಇಲ್ಲ ನನ್ನ ಚಾನಲ್ನ ಚೆಕ್ ಮಾಡಿ, ಫುಲ್ ಇನ್ಫಾರ್ಮೇಷನ್ನು ಇದೆ. ನೋಡಿ ಇದೇ ಬಸ್ ಮೋಡು, ಕಾಮನ್ ಕ್ಲಬ್ ಅಂತ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಇದೇ ಬಸ್ ಮೋಡು. ಬಸ್ ಮೋಡ್ ಬಂದಿದೆ. ಇಲ್ಲಿ ಯೂಸ್ ಮೇಲೆ ಕ್ಲಿಕ್ ಮಾಡಿ, ಎಸ್ ಮೇಲೆ ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಮೇಲೆ ಮೂರನೇ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ ಪೇಂಟ್ ಸಿಂಬಲು, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಬ್ರೌಸ್ ಲಿವರಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿವೈಸ್ ಗ್ಯಾಲರಿ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಈಗ ನಿಮ್ಮ ಗ್ಯಾಲರಿಗೆ ಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಲಿವರಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಲಿವರಿ ಟಾಪಲ್ಲಿದೆ, ಆ ಲಿವರಿನ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಲಿವರಿ ಅಪ್ಲೈ ಆಗುತ್ತೆ ಬಸ್ ಮೋಡ್ಗೆ. ನೋಡಿ ಬಂದಿದೆ. ಇಲ್ಲಿ ಅಪ್ಲೈ ಅಂತ ಕಾಣಿಸ್ತಿದೆಯಲ್ಲ ಚಿಕ್ಕದಾಗಿ ಗ್ರೀನ್ ಸಿಂಬಲ್ಲು, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಅಮೌಂಟು ಅಥವಾ ಫ್ರೀ ಪೇ ಮಾಡ್ಕೋಬೋದು. ನೋಡಿ ಈಗ ಲಿವರಿ ಅಪ್ಲೈ ಆಗಿದೆ ಮೋಡ್ಗೆ. ಈಗ ನೀವು ಬ್ಯಾಕ್ ಬಟನ್ನ ಪ್ರೆಸ್ ಮಾಡಿಕೊಂಡ್ರೆ ಮುಗೀತು ಎಲ್ಲ ಕೆಲಸ. ಈಗ ಫ್ರೀ ಮೋಡಾದರೂ ಆಡ್ಕೊಳ್ಳಿ, ಕರಿಯರ್ ಮೋಡಾದರೂ ಆಡ್ಕೊಳ್ಳಿ, ಟೂರ್ ಮೋಡಾದರೂ ಆಡ್ಕೊಳ್ಳಿ. ಮತ್ತು ವೀಡಿಯೋಗೆ ಇನ್ನೂ ಯಾರು ಲೈಕ್ ಕೊಟ್ಟಿಲ್ಲ, ಈಗಲೇ ಒಂದು ಲೈಕ್ ಮಾಡಿ ಪ್ಲೀಸ್. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾನು ಯಾವುದೇ ರೀತಿ ವೀಡಿಯೋ ಬಿಟ್ಟರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕಾಗಿ. ಮತ್ತು ನೀವು ಮಂಡ್ಯ ಕಡೆಯವರಾದರೆ ನಿಮಗೆ ಉದಯರಂಗ ಬಸ್ ಗೊತ್ತೇ ಇರುತ್ತೆ. ಈ ಬಸ್ ಗೇಮ್ನ ನೀವು ಗೇಮಲ್ಲಿ ಹಾಕೋಬೇಕು ಅಂದರೆ ನನ್ನ ಚಾನಲ್ನ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೀಡಿಯೋ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ಹಾಕ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ stay tuned with U G K. Bye.
Yeah.